ಹಾಗೂ
ತಾಲೂಕಿನ ಪ್ರತಿ ಗ್ರಾಮಗಳ ಹೊಲಗಳನ್ನು ಸಂಪರ್ಕಿಸುವ ರಸ್ತೆಗಳು ಅಭಿವೃದ್ಧಿಗೊಂಡು ರೈತರಿಗೆ ಅನುಕೂಲವಾಗಬೇಕು ಎಂದು ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ ಸವದಿ ಅವರು ಹೇಳಿದರು. ಅವರು ಗ್ರಾಮೀಣ ಭಾಗದ ಮದಬಾವಿ ರಸ್ತೆಗೆ ಹೊಂದಿಕೊಂಡ ಬೊಸಲೆ ತೋಟದಲ್ಲಿ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಹೈ ಮಾಸ್ಕ್ ಲೈಟ್ ಹಾಗೂ ನಲವತ್ತೆರಡು ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆ ನಿರ್ಮಾಣ, ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾಲ್ಕು ಕೊಠಡಿಗಳು ಹಾಗೂ ಸತ್ತಿ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಎರಡು ಸಮುದಾಯ ಭವನಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ತಾಲೂಕಿನ ಪ್ರತಿ ಗ್ರಾಮಗಳ ಒಳ ರಸ್ತೆಗಳ ನಿರ್ಮಾಣವಾಗಬೇಕಿದ್ದು ಬರುವ ದಿನಗಳಲ್ಲಿ ಎಲ್ಲವೂ ಡಾಂಬರೀಕರಣ ಮಾಡಲಾಗುವುದು.
ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣ ಗಡ್ದೆ ಅವರಿಗೆ ಸನ್ಮಾನವನ್ನ ನಿರ್ವಹಿಸಿಕೊಡ್ಬೇಕೆಂದು ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಸವದಿ ಅವರು ಆಗಮಿಸ್ತಾ ಇದ್ದಾರೆ. ಅವರನ್ನು.
ತಾಲೂಕಿನ ಸಂಪೂರ್ಣ ಅಭಿವೃದ್ಧಿಗೆ ಮೊದಲು ಆದ್ಯತೆ ನೀಡಲಾಗಿದೆ ಎಂದರು.
ಹೊಸದಾಗಿ ನಾಲ್ಕು ಕೊಠಡಿಗಳ ಭೂಮಿ ಪೂಜೆಯನ್ನು ಮಾಡಿದ್ವಿ ಒಂದು ಕೋಟಿ ರೂಪಾಯಿದಲ್ಲಿ. ಇದು ತೋಟಪಟ್ಟಿ ರಸ್ತೆಗೋಸ್ಕರ ಕಾಡಾದಲ್ಲಿ ಸುಮಾರು ನಲ್ವತ್ತು ಲಕ್ಷ ರೂಪಾಯಿ ರಸ್ತೆಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇದಾದ ಮೇಲೆ ಸತ್ತಿ ಗ್ರಾಮದಲ್ಲಿ ಹತ್ತತ್ತು ಲಕ್ಷದ ಎರಡು ಸಮುದಾಯ ಭವನಗಳಿಗೆ ಇವತ್ತು ಭೂಮಿ ಪೂಜೆಯನ್ನು ಮಾಡ್ತಾಯಿದ್ವಿ. ಇದರಿಂದ ಈ ಭಾಗದ ತೋಟಪಟ್ಟಿ ಜನರಿಗೆ ಹೋಗ್ತಕ್ಕಂಥ ರಸ್ತೆ ಬಹಳ ದಿವಸದಿಂದ ತೊಂದರೆ ಇತ್ತು. ಆ ತೊಂದರೆಯನ್ನು ನಿವಾರಣೆ ಮಾಡುವಂಥ ಕೆಲಸವನ್ನು ಇವತ್ತು ನಾವು ಮಾಡಿದ್ವಿ. ಮುಂದಿನ ದಿನಮಾನದಲ್ಲಿ ಇದನ್ನು ಡಾಂಬರೀಕರಣ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ನಿನ್ನೆ ಬಸವೇಶ್ವರ ಯಾತ ನೀರಾವರಿ ಅದು ಎರಡು ಸಾವಿರದ ಹದಿನೇಳರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅದಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಆದರೆ ಗುತ್ತಿಗೆದಾರರ ಆರ್ಥಿಕ ತೊಂದರೆಯಿಂದ ವಿಳಂಬ ಆಗಿತ್ತು. ಈಗ ಅದರ ಮೊದಲನೇ ಹಂತದ ಕಾಮಗಾರಿ ಮುಗಿದು ಪ್ರಾಯೋಗಿಕವಾಗಿ ನಿನ್ನೆ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಸುಮಾರು ಮೂವತ್ತು ಸಾವಿರ ಎಕರೆಗಳಿಗೆ ಮೊದಲನೇ ಹಂತದ ನೀರಾವರಿ ಯೋಜನೆಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಎರಡನೇ ಹಂತದ ನೀರಾವರಿ ಯೋಜನೆ ಏನೋ ಆಗಬೇಕಾಗಿದೆ, ಅದು ಅದರ ಮುಂದಿನ ದಿವಸದಲ್ಲಿ ಮುಗಿಸಿ ಮುಂದಿನ ವರ್ಷದಿಂದ ಜೂನ್ ತಿಂಗಳಲ್ಲಿ ಅದಕ್ಕೆ ಒಂದು ಚಾಲನೆಯನ್ನು ಕೊಟ್ಟು ಸುಮಾರು ಎಪ್ಪತ್ತೈದು ಸಾವಿರ ಎಕರೆಗಳಿಗೆ ಉತ್ತರ ಭಾಗದ ಜನರ ಏನು ಕೊರತೆ ಇತ್ತು ಅದನ್ನು ಕೊರತೆಯನ್ನು ನೀಗಿಸುವಂಥ ಕೆಲಸ ನಾವು ಮತ್ತು ರಾಜು ಕಾಗೆ ಅವರು ಅದನ್ನು ಪೂರ್ಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರ ಗಡದೆ, ಶಿವಾನಂದ ದಿವಾನಮಳ, ಶ್ರೀಶೈಲ ನಾಯ್ಕ, ಶಿವರುದ್ರ ಗೂಳಪ್ಪನವರ, ಪರಶುರಾಮ ಸೋನಕರ, ಅರುಣ ಬಾಸಿಂಗಿ, ಅಪ್ಪಾಸಾಬ ಕೋರಿಶೆಟ್ಟಿ, ಬರಮು ಸೋನಕರ, ಕಾಡಾ ಪ್ರಾಧಿಕಾರ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಸತೀಶ ಮಿರ್ಜಿ, ಗುತ್ತಿಗೆದಾರ ರಾಜು ಅಲಬಾಳ, ಗುತ್ತಿಗೆದಾರ ಸತೀಶ ಶಿಂದೆ, ಲಾಲಸಾಬ ನದಾಫ್, ಮಾದೇವ ಬಾಡಗಿ, ಶಂಕರ ಜುಟ್ಟಿ, ರಾಮಲಿಂಗ ಬಡಕಂಬಿ, ಲಕ್ಷ್ಮಣ ಪಾಟೀಲ, ಕಲಗೌಡ ಪಾಟೀಲ, ಮಾದೇವ ಹೊನವಾಡ, ಕಲ್ಲಪ್ಪ ಬಡಕಂಬಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.